ನಮ್ಮ ಹೆಸರು ಶರಣ್ ಅಂತೇಳಿ, ಗುಂಡೋಳಿ ಗ್ರಾಮದವ್ರು ನಾವು. ಸುಮಾರು ಎರಡು ಮೂರು ವರ್ಷದಿಂದ ಮೋಹನ್ ಅಗ್ರಿಮಾಲ್ ಅವ್ರ ಹತ್ರ ಸುಗ್ರೀವ ಡಬಲ್ ಒನ್ ಅಂತಕ್ಕಂಥ ಬೀಜನ ಹಚ್ತಾ ಇದ್ದೀನಿ. ಈಗ ಈ ವರ್ಷ ಕೂಡ ನಾಲ್ಕು ಎಕರೆ ಬೀಜನ ಹಚ್ಚಿದ್ದೀನಿ. ಈ ಸುಗ್ರೀವ ಡಬಲ್ ಒನ್ ಬೀಜದ ವಿಶೇಷತೆ, ಗಿಡಕ್ಕೆ ಏನಿಲ್ಲ ಅಂದ್ರೂ ಮೂವತ್ತರಿಂದ ನಲವತ್ತು ಕಾಯಿ ಸಿಗ್ತಾವ. ಕಾಯಿ ದಪ್ಪ ಕಾಯಿ ಇದೆ, ಐದು ತೊಳೆ ಹೊಡೆಯುತ್ತೆ, ಬಿಡಿಸೋಕ್ಕೂ ಭಾಳ ಸುಲಭ. ಆ, ಇನ್ನೊಂದು ವಿಶೇಷತೆ ಏನಪ್ಪ ಅಂತಂತಂದ್ರೆ, ಈ ಬೀಜಕ್ಕೆ ರೋಗ ಭಾಳ ಕಡಿಮೆ ಇದೆ. ನಾಟಿ ಮಾಡಿ ಮೂರು ತಿಂಗಳಾದರೂ ಕೂಡ ಕೇವಲ ನಾಲ್ಕೇ ನಾಲ್ಕು ಸ್ಪ್ರೇಯನ್ನು ಮಾಡಿದ್ದೀನಿ. ಇಳುವರಿ ಬಂದು ಹತ್ತರಿಂದ ಹದಿನೈದು ಕ್ವಿಂಟಲ್ ಇಳುವರಿ ಬರುತ್ತೆ. ಆನ್ಲೈನ್ ಮುಖಾಂತರ ಡೆಲಿವರಿ ಕೂಡ ಕೊಡ್ತಾರೆ, ಯಾವುದೇ ಮೋಸ ಇಲ್ಲ. ಕಳೆದ ವರ್ಷ ನಾನು ಕೂಡ ಹನ್ನೆರಡು ನಾಲ್ಕು ಎಕರೆಗೆ ಹನ್ನೆರಡು ಪಾಕಿಟ ಆನ್ಲೈನ್ ಡೆಲಿವರಿ ಮುಖಾಂತರನೇ ತರಿಸಿದ್ದೀನಿ. ನೀವು ಕೂಡ ಕೇವಲ ಒಂದು ಎಕರೆಗಾದ್ರೂ ಹಚ್ಚಿ ಸುಗ್ರೀವ ಡಬಲ್ ಒನ್ ಅದರ ಸದುಪಯೋಗ ಪಡೆದುಕೊಳ್ಳಿ.
ಸುಗ್ರೀವ ಹನ್ನೊಂದು ಹತ್ತಿ ಬೀಜಗಳು ಗುಣಮಟ್ಟಕ್ಕೆ ಮತ್ತೊಂದು ಹೆಸರು. ಮೋಹನ್ ಅಗ್ರಿಮಾಲ್ಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ ಎರಡು ಮೂರು ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.